Dun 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 dun. Dun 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 dun. Dun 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 dun. ಅತ್ತೆ ಬಾಬಾ ಇಲ್ಲ, ನನ್ನ ಪಿಲಿ ಬಾಬನ್ನರ ನೋಡಿ ಬಿಡ ನೀನ. ಓ, ನಂದು ಬತ್ತನಾರು ಬತ್ತ ಬತ್ತಡ ಬತ್ತ ನಾಳೆ ಎತ್ತರ ಅದು ಬತ್ತ. Dun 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 dun. Dun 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 dun. ನಾನು ಪಿಲಿ ಬಾಬನ ತನ ಅವಳೆ ಓ ತನ ಇಲ್ಲ ಬರನ್ ನೀನ. ಬತ್ತ ನಂಗ ನೋಟ ತರ ನಾನು ಆಟಾಡ್ಕೊಂಡು ಕೊಚ್ಚಿನಿ ನೀನಿನ್ನ ಪಿಲಿ ಬಾಬನ್ನ. ಯಾಯಿ ಪಿಲಿ ಬಾಬನ ನಂಗ ಬರ. ಓ, ನಾನು ಬತ್ತ ನೀನಾಗ ತರ ಅದೇ. ನೀನ ನಂಗ ಪಿಲಿ ಬಾಬನ ಬರ ನಂಗ ಅದೇ ತರ ಇನ್ನ ಪಿಲಿ ಬಾಬಾ ಅಂತ ನಿಂಕ ಬೇರೆ ಅನ್ನರ ತಿರುಗಾನ ತೊಳಿತೀನಿ ಅಂತ ಹೇಳ್ತಾರೆ. ತಾತ ಬಂದು ಒಬದಿ ನೀನ ಇನ್ನ ಪಿಲಿ ಬಾಬನ ಇನ್ನ. ಹ್ಮ್ ಬೇರೆ ಕಣ ನೀನ. ಅಯ್ಯ ಬತ್ತದ ದನಲ ಎಲ್ಲ ಕುಕನವ್ರೆ. ಅಯ್ಯ ಎತ್ತರ ಐತೆ ಬತ್ತ. ಅದೇ ನಂದ ತರ ಆಟ ಕಣ ಕೊಚ್ಚಿನ ನಾನು. ನಾನು ಬತ್ತ ನಾನು ಕೊರಲ್ಲ ನಾನು. ಹ್ಮ್ ತರ ಅದೇನು ಕೊಚ್ಚಿನ. ಅಯ್ಯ ಎಲ್ಲಿ ಬತ್ತವ? ಎಲ್ಲ ಬತ್ತ. ಏನ ನೀನ ತರದೆ ಅದು ತರ ನಾನು ತರಲ್ಲ ನೀನ, ತರಲ್ಲ ನೀನ, ತರಲ್ಲ ನೀನ, ತರ ತರ ತರಲ್ಲ ಅಂತ ಬತ್ತ ತರ ತರ ಬತ್ತ ಬತ್ತ ತರ ಬತ್ತ ತರ. ಬತ್ತ ನಾನ ನಾನ ಬತ್ತ ತರ ಬತ್ತ ನಾನ ನಾನ ಬತ್ತ ನಾನ ಬತ್ತ ತರ ಅಲ್ಲ. ನನಚ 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 ತುತ್ತ ಏನೈತೆ ತೂತ? ನನ ನೀನ ನನ್ನ ವಿಚಾರ ನೀನ ನನ್ನ ವಿಚಾರ ತಡಿಯ ತಾಳ ತಾಳ ತಡಿಯ. ನನ್ನ ವಿಚಾರ ನೀನ ನನ್ನ ಬಚ್ಚ ನನ್ನ ಬಚ್ಚ ನನ್ನ ವಿಚಾರ ನೀನ. ಏಯ್ ಇಲಿ ತೆಲಕ ಇಲಿ ತೆಲಕ ಬಿಟ ಏತಲ ತಾಳ ನಿಂಕ ಬಿಟ ಏತಲ. ಏಯ್, ನಾನು ಯಾರು ಅನ್ಕೊಂಡಿದ್ದೆ ನೀನು? ಆ ಕ್ಯಾನು ಬರೋ ಮಾಮಲ್ ನಾನು ನನ್ನ ಮೇಲೆ ನೋಕತ್ತೀನಿ ನೀನು. ಏಯ್, ನಾನು ಅತ್ತೆ ಕ್ಯಾನು ಬರೋ ಮಾಮಲ್ ನಾನು. ಇವಾಗ ಎದ್ದರೆ ನಿಂಕ ಮೂಳೆ ಎಲ್ಲ ಪುರಿ ಪುರಿ ಮಾಡ್ಬಿಡ್ತೀನಿ ನಾನು. ನೋಕ ನರಿಯ ಇನ್ನಿತ ಕೈ ಕಾಲ ನನ್ನ ಮೇಲೆ ನೋಡ್ತೀಯ ಬತ್ತ ನಂಗೆ ಕೊಡ. ಹ್ಮ್ ಹ್ಮ್ ಅಬ್ಬ ನೀನೆ ಎತ್ತಲ ಅಂದ್ರೆ ನತ್ತ ತತ್ತ ತೋರ ಅಂದ್ರೆ ನನ್ನ ಮೇಲೆ ಬರ್ತೇನೆ ನೀನ. ಇವತ್ತು ದಾತಲ ಅಂದ್ರೆ ನಿಂಕ ನೋತಲಿ ಏನ್ ಮಾಡ್ತೀನಂತ ಏನ ಮಜಾ ನೀನ? ನನ್ನ ಎತ್ತ ಎತ್ತಲಿಂಕ ದೌಡ ಎತ್ತಲಿಂಕ ನನ್ನ ದಬೆ ನೀನ ನಿನ್ನ ದಬೆ ನಿಮ್ಮ ಅಪ್ಪನ ದಬೆ ನಾನು ಬಚ್ಚೆ ಯಾಕಂದ್ರೆ ನಂಗೆ ಬಚ್ಚೆ ನೀನ. ನಿಮ್ ಬಾಮ ಇನ್ನ ನಿಮ್ಮ ಅತ್ತ ಮೇಲೆ ಹಾಕಲ್ಲ ಯಾಕಲ್ಲ ನನ್ನ ಚಪಿಡ ಅಲ್ಲ ನೀನ ಈಗ ಏ ಮಾಡ್ತೀನಿ ನೋಡ್ತಾರ ಬೆನ್ನತ್ತಿ ಬೇಕಾಗ್ತೀನಿ ನಾನು. ನಿಮ್ಮ ಅಪ್ಪನ್ ಬಂದಿಡು ಬೆನ್ನತ್ತ ಕಾಲ ನೀನು ಒಳ್ಳೆ ನೀನು ಯಾರತ್ತ ನೋಡ್ಬತ್ತದ ನಿನ್ನ ಮೂಳೆ ಎಲ್ಲ ಪುರಿ ಪುರಿ ಮಾಡಬಿದ್ದೀನಿ ನೋಡು ನಾನು. ಹಾ, ತಾತಿ ಮಗನ್ ಗತ ಗತ ಅಂತ ಕೂಡ ಬಿದ್ದೀನಿ ನಾನು. ನಾನು ಅಷ್ಟೇ, ನಿನ್ ಮೂಳೆ ಎಲ್ಲ ಪುರಿ ಮಾಡಿ ಬೋಳ ಕಾಕಿ ಮಿಟ್ಟು ಮಾತಾಡಿ ಎಲ್ಲ ಪಟ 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 ತಿನ್ನಬಿದ್ದೀನಿ ನೋಡ. ನಾನು ಅಷ್ಟೇ, ಕಾಫಿ ಮಗನ್ ಗೊತ್ತ ಗೊತ್ತ ಕೂಡ ಬಿದ್ದೀನಿ ನಾನು. ಓಯ್ ಓಯ್ ನೀನ ನೈತೇಳ ಇಲ್ಲಿ ನಾನು ನಿನ್ನ ಮಾತಾಡಬೇಡ ನೀನ್ ನರಿಯಲ್ಲ. ಇಲ್ಲಿ ಇಲ್ಲಿ ತಿತ್ತೆ ಎಲ್ಲ ನೀನ ತಿತ್ತೆ ಅವಾಗ ನಿಂತ ಬೆನ್ನತ್ತೆ ಬೇಕಾಗ್ತೀನಿ. ಓಯ್ ಓಯ್ ನೀನಂತವಳು ಎಷ್ಟು ಜನ ನೋಡಿಲ್ಲ ಬತ್ತ ನೀನ ನರಿಯಲ್ಲ. ನೀನು ಬತ್ತ ನೀನಲ್ಲ ಬತ್ತ ನರಿಯ ನರಿ ನರಿ ದಾ ತಲೆ ಮಾರಲ್ಲ. ನಿನ್ನ ಪುಲ್ಲರ ನನ್ನ ಹತ್ರ ಇಟ್ಟಮಡಲ್ಲ. ಯಾರ ಹತ್ರ ಇಟ್ಟಮತ್ತ ಅವಳ ಹತ್ರ ಇಟ್ಟ. ತಿರ್ಗಾ ಇವಾಗ ಯಾತನ್ ತೊಟ್ಟಿಡ ಎಂದಿಡ್ಬೇಕ ನಿಂಕ. ನಾನು ಇವಾಗ ಏನನ ಎದ್ದಿಲ್ಲ ನಿಂತ ಬೆನ್ನತ್ತಿನ ಬೇಕಾಗ್ತೀನಿ ನೋಡ್ತಾ ಇರೋ. ಹಾ, ಇವಾಗ ನಿನ್ನ ಬೊಮ್ಮೆ ಎತ್ಕೊಂಡಾಗ ನೀಡೋಲ್ಲ ಕಾಯಿತ್ತು ಬೆಂಕಿ ಇಕ್ತೀನಿ. ಲೇ ಜಾಸ್ತಿ ಮಾತಾಡೋ ಬೀತವೆ ಏತಳ ನಿಂತ ತಡಿಯಾಗೆ. ನರಿಯ ಲೈ ನರಿಯ ಲೈ ಎಲ್ಲ ತಿತ್ತಿಯ ಲೈ ತಿತ್ತ ತಿತ್ತಿಯ ಅವಾಗ ಎತ್ತೀನಿ ನಿಂತ. ನರಿಯ ಲೈ ನರಿಯ.
ಏ ಏನದು ಆವಾಗಿಂದ ಹಂಗೆ ಜಗಳ ಆಡ್ತಾ ಇದ್ದೀರಾ?
ಅಣ್ಣ, ಇವಳ ಇವಳ ತಾತಿತ್ತಿ ಇವಳ ನಮ್ಮೆಲ್ಲ ಜಗತ್ತ ಬಂದವಳೆ ತಾತ, ಇವಳ ಜಗತ್ತ ಬಂದಿರೋದು.
ಅಯ್ಯ, ಜಗಳ ಮಾಡ್ಕೊಂತಾರ, ಆಡ್ಕೊಳಕ್ಕಾಗಲ್ಲ. ಹಾ, ಹಂಗೆಲ್ಲ ಮಾತಾಡ್ಬಾರ್ದಪ್ಪ. ಕೃಷ್ಣ, ನಾನು ನಿಂದಾರಿನೇ ನೋಡ್ತಾ ಇದ್ನಾ?
ಹಾ, ಯಾವ ಮಾವ?
ಅದೇ ಸ್ನೇಹ, ನಡೀರಿ ಒಳಕ್ಕೆ ನಡೀರಿ.
ಆಯ್ಲವ ಅನ್ವಲ್ಲ ಮಾವ.
ಅಯ್ಯೋ, ಇವಾಗೇನು ಆವಾಗಿಂದ ನೋಡ್ಬೇಕಾಗಿತ್ತು, ನಡೀರಿ ಒಳಕ.
ಯಾವ ಮಾವ?
ಅದೇ ನೆನ್ನೆ ಆ ಹುಡುಗಿ ಹೇಳ್ದಲ್ಲ,
ಹಾಂ.
ಒಂದಷ್ಟು ದುಡ್ಡು ಕೊಟ್ಬಿಡಪ್ಪ, ಎಲ್ಲ ನಾವು ಕಂಡ್ಲಿ ಏನು ಜೀವನ ಮಾಡ್ಕೊಂಡ್ಲೆ, ಸುಮ್ಮನೆ ಜಗಳ ರಾಗ್ಲೆ ಯಾಕ?
ಹ್ಞೂ ಮಾವ, ನಾನು ಹಂಗೆ ಅನ್ಕೊಂಡೆ.
ಇರು, ಎತ್ಕೊಂಬತ್ತೀನಿ ಇರು.
ಜಗಮೇ ಮಾಯ ಬದುಗೆ ಗೋಯ. ಅಲ್ಲ, ನಮ್ಮ ಗಾಮ ಧರ್ಮಸ್ಥಳಕ್ಕೆ ಟೂರ್ ಹೋಗೋಳಂತೆ ಪಾಪದವಳು. ನಂಗೊಂದು ಮಾತಾಡೋದು ಬೇಡ? ಹಾಂ.
ಮಗನ್ ಕಳಿಸಿದ್ನು ಅಂತ ಎಂಟು ಗಂಡರು ಇಬ್ರು ಟೆಂಟ್ ಎತ್ತವ್ರು ನೋಡು. ಎಂತ ಹೊರ ಇರಬೇಕು, ಒಂದೇ ಒಂದು ಮಾತು. ಅಯ್ಯೋ ಅಷ್ಟೇದಾಗ ಸುಮ್ಮನೆ ನಾವೇ ಕಾಮು ಕಾಮು ಅಂತ ಪ್ರೀತಿ ಕಾಣೋದು. ಅವಳಿಗೆ ಯಾವಳು ಯಾಕೋನೋ ನಾವ. ಹೋಗ್ ಬಲ್ಲಿ ಹೋಗ್ ಬಲ್ಲಿ, ಇನ್ನ ಎಲ್ಲೆಲ್ಲ ಹೋಗಿ ಬರ್ತಾರೆ, ಹೋಗ್ ಬಲ್ಲಿ.
ಇಂದ ಕೃಷ್ಣ ಕೊಟ್ಬಿಡೋಕು ಬದುಕಂಡ್ಲಿ. ಅದೇನು ಹೇಳ್ತೀಯೋ ಏನೋ, ತಿರುಗಿ ಬರ್ಕೊಟ್ಟು ನಮ್ಮ ಮನೆ ಕಡೆ ಹಂಗೆ ಹುಷಾರು ಹೇಳ್ಬಿಟ್ಟು ಬರ್ಬೇಕು ನೀನು.
ಏನ್ ನಮಗೆ ಹೇಳ್ಕೊಡ್ರಿ ಮವ, ನಾವು ಸಮಯಕ್ಕೆ ತಕ್ಕಂಗೆ ನಾಟಕ ಆಡೋಣ ನಾವು. ಹಾಂ ಇದೇ ಮವ ಇಷ್ಟೊಂದು ಕಾಸ.
ಅಯ್ಯೋ ಎಲ್ಲನ ಬದ್ಕೊಂಡು ಹೋಗು, ತಾಯಿ ಮಗಳವ್ರೆ ಅಂತೀಯಾ, ಎಲ್ಲ ಬದ್ಕೊಂಡು ಹೋಗು.
ಹ್ಞೂ ಹ್ಞೂ ಬ್ಯಾಗ್ ಕೊಡ್ಬಿಡು ಮವ. ಎಷ್ಟಾಯ್ತು ಮವ?
ಎರಡು ಲಕ್ಷ ಅದಪ್ಪ.
ಹ್ಞೂ ಸರಿ ಮವ, ಆಯ್ತು ಕೊಟ್ಬಿಟ್ಟು ಬರ್ತೀನಿ.
ಹುಷಾರು ಕೃಷ್ಣ.
ಹ್ಞೂ ಮವ, ಹ್ಞೂ ಮವ.
ನಾನೇನು ಬರ್ಬೇಕಾ?
ಬ್ಯಾಡ ಬೇಡ, ನಾನೇ ಹೋಗಿ ಬರ್ತೀನಿ.
ಹ್ಞೂ ಸರಿ ಹೋಗ್ ಬಾ. ಇಲ್ಲ ಚಿಕ್ಕೊಂಡು ನೀನು ಗಾಡಿಯಾಗ ಹೋಗಿದ್ರಾಗಿತ್ತೆ.
ಏನು ಬ್ಯಾಡ ಬಿಡು ಮವ, ನಾನು ಹೋಗ್ತೀನಿ.
ಹುಷಾರಾ?
ಹ್ಞೂ ಹ್ಞೂ
ನಾನು ಅಲ್ಲಿ ಗಂಟೆ ಬರ್ತೀನಿ ನಡಪ್ಪ, ಪಂಡಿತ್ರ ಅಂಗಡಿಗೆ ಹೋಗ್ಬೇಕು.
ಹ್ಞೂ ಸರಿ ಬರ್ರಿ, ನಿಮ್ಮ ದೋಸ್ತರೆಲ್ಲ ಅಲ್ಲಿ ಕುತ್ಕೊಂಡವ್ರೆ.
ಆವಾಗ ಎಲ್ಲ ಸೇರ್ಬಿಟ್ಟವ್ರೇನಾ?
ಹ್ಞೂ ನೀವು ಒಬ್ಬರು ಇಲ್ಲ ಅಷ್ಟೇ.
ಹ್ಞೂ ಸರಿ ನಡಪ್ಪ.
ಎರಡು ಲಕ್ಷ ರೂಪಾಯಿ ಅದು ಎಷ್ಟು ಒಡವೆ ಬರ್ತಾಯಿತ್ತು. ಯಾರು ಕೊಡಕ್ಕೆ ಓದ್ತಾ ಇರೋದು? ಏನು ಇವರು ಗುಟ್ಟು ಗುಟ್ಟಾಗಿ ಏನೋ ನಡೆಸ್ತಾವ್ರಲ್ಲ? ಹಾಂ ಇದೇನು ಇವಳಿಗೆ ಬಾಯ್ ಬಿಟ್ಕೊಂಡು ನಿಂತಾಳೆ? ಲೇ ಸವಿತಿ, ಸವಿತಿ, ಲೇ ಸರೋಜಕ್ಕ, ನಿನ್ ಪಾಸ್ಪುಲ ಬಾರಿ ಇಲ್ಲಿ. ನಾನು ನಿನ್ನ ಕೂಗಣ ಅನ್ಕೊಂಡು ಅಷ್ಟೊತ್ತಿಗೆ ಬಂದೆ. ಯಾಕೆ ಏನೈತೆ? ಮಾವನು ಕೃಷ್ಣನ್ಗ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ನು. ಎರಡು ಲಕ್ಷ ರೂಪಾಯಿ ಏನಕ್ಕೆ ಆಯಪ್ಪನ್ಕ? ಹಾಂ ಅದ್ಯಾರೋ ಅಮ್ಮನು ಮಗಳವ್ರೆ, ಅವ್ರಿಗೆ ಕೊಡ್ಬೇಕು ಕೊಟ್ಬಿಡು ಅಂತ ಹೇಳ್ತಾ ಇದ್ಲು. ಅಯ್ಯಯ್ಯೋ ಎರಡು ಲಕ್ಷ ರೂಪಾಯ? ಅಯ್ಯೋ ಏನೇ ಇದು, ಎಷ್ಟೊಂದು ಒಡವೆ ಬರ್ತಾಯಿತ್ತು ಎರಡು ಲಕ್ಷ ರೂಪಾಯಿಕ? ಏ ಎಷ್ಟೊಂದು ಒಡವೆ ಬರ್ತಾಯಿದ್ವು. ಹಾಂ ಬಡ್ಡಿಗೆ ಬೇರೆ ದುಡ್ಡು ಕೊಡ್ಬೋದಾಗಿತ್ತು. ಬಡ್ಡಿಗೆ ದುಡ್ಡು? ಹ್ಞೂ ಬಡ್ಡಿಗೆ ದುಡ್ಡು ಕೊಟ್ಟರೆ ಎಷ್ಟು ಬಡ್ಡಿ ಬರ್ತದೆ? ಅವ್ರ ಕಸಲು ಕೊಡೋಕ್ಕಾಗಲ್ಲ. ಹಾಂ ಬಡ್ಡಿ ಕೊಡ್ತಾರೆ ತಿಂಗಳು ತಿಂಗಳು. ಬಡ್ಡಿಗೆ ಬಡ್ಡಿನೂ ಸಿಗ್ತದೆ, ಅಸಲು ಕಸಲು ಸಿಗ್ತದೆ. ಅಯ್ಯೋ ಎಂಥ ಕೆಲಸ ಆಗೋಯ್ತು. ಹೌದಾ, ಬಡ್ಡಿ ಕೊಟ್ಟರೆ ಹಂಗೆಲ್ಲ ದುಡ್ಡು ಬರ್ತದ? ಅಯ್ಯೋ ನಾನು ಎಷ್ಟು ದುಡ್ಡು ಮಾಡಿದ್ನಮ್ಮ, ಅದೇನಾಗೋಯ್ತು ಅದೇನು ಕತೆನೋ. ಅದೊಂದು ಹೊಟ್ಟೆ ಉರಿ ಹೋಗು. ಅವಳು ಅವಳ ರೇಣ್ಕಮ್ಮನ ಅಂತ ಇದ್ಲು, ಅವಳ ಮಾಕು ಮುಚ್ಚೋಗ, ಅವಳೆ ಅದೇ ಮೇಲೆ ಇಕ್ಕೊಂಡ್ಲು ನನ್ನ ದುಡ್ಡೆಲ್ಲನೂ. ಅಯ್ಯೋ ಅದಕ್ಕೆ ಅನ್ಕೊಂಡಿದ್ದೀನಿ ಈ ಸತಿ ದುಡ್ಡೆಲ್ಲ ಸರಿ ಮಾಡ್ಕೊಂಬಿಟ್ಟು ಪಕ್ಕದೂರವ್ರು ಕೊಡಬೇಕು. ಆ ತೋಟಕ್ಕೆ ಬರ್ತಾರೆ ಕೆಲಸದವ್ರು, ಅವ್ರು ಕೇಳಿದ್ರೆ ಬೇಕಾದ್ರೆ ಬಂದಿಸ್ಕೊಂಡು ಹೋಗ್ತಾರೆ, ಬಡ್ಡಿನೂ ಕೊಡ್ತಾರೆ. ಹೌದೇನಕ್ಕ, ನಂಗೆ ತಿಳಿಯೇ ತಿಳಿದ್ ನೋಡಿ ಮಾತು. ನಿನ್ನ ಹತ್ರ ಇದ್ರೆ ಹೇಳು, ಯಾರ್ಕನ ಕೊಡಿಸ್ತೀನಿ ಬಡ್ಡಿಕ. ಕೌ ನೀವೊಂದು ಮಾತೇಳ ಏನೇ? ಅಯ್ಯೋ ಸತ್ಕಿತ್ ಹೋಗ್ಬಿಟ್ರೆ ಏನೇ ಮಾಡೋದು? ಏ ಸಾಯಲ್ಲ, ಜೋರಾಗಿ ಯಾರನ್ನ ಹೊಡಿತಾರ? ನಿಧಾನವಾಗಿ ಮುತ್ತಿ ತಪ್ಪೋಗಂಗೆ ಹೊಡಿಯೋದಷ್ಟೇ. ಹೌದಾ, ಮತ್ತೆ ನಡಿ ಹೋಗೋಣ. ನಿನ್ಗೊಂದು ಲಕ್ಷ ನಂಗೊಂದು ಲಕ್ಷ. ಹ್ಞೂ ಸರಿ ನಡಿ ಹೋಗೋಣ ಬಾ. ಅಮ್ಮ ನಿಧಾನವಾಗಿ ಹೊಡಿಬೇಕು, ಆಮೇಲೆ ಸತ್ಕಿತ್ ಹೋಗ್ಟ್ರೆ ಇಲ್ಲ ಬಾ.
ಮುಂದುವರಿಯುವುದು.